ಚಿಕ್ಕಬಳ್ಳಾಪುರದಲ್ಲಿ ಕರ್ನಾಟಕ ರಕ್ಷಣಾ ಸಮಿತಿಯು ಮೂರನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿತು. ನಗರದ ಅಂಬೇಡ್ಕರ್ ಭವನದಿಂದ ಕನ್ನಡ ಭವನದವರೆಗೆ ಕನ್ನಡಾಂಬೆ ಮತ್ತು ದಿವಂಗತ ನಟ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಗಳೊಂದಿಗೆ ಭಾವಚಿತ್ರಗಳ ಜೊತೆಗೆ ಬೆಳ್ಳಿ ರಥದ ಮೆರವಣಿಗೆಯು ನೆರವೇರಿಸಿದವರ ಅದ್ಭುತವಾದಂತಹ ಕ್ಷಣಗಳನ್ನ ತಾವು ಸ್ಕ್ರೀನ್ ಮೇಲಗಡೆ ನೋಡ್ತಾ ಇದ್ದೀರಾ. ಇದು ಚಿಕ್ಕಬಳ್ಳಾಪುರದಲ್ಲಿ ನಡೆದಿರುವಂತಹ ಅದ್ಭುತವಾದಂತಹ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರದಲ್ಲಿ ಕರ್ನಾಟಕ ರಕ್ಷಣಾ ಸಮಿತಿಯು ಮೂರನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿತು. ನಗರದ ಅಂಬೇಡ್ಕರ್ ಭವನದಿಂದ ಕನ್ನಡ ಭವನದವರೆಗೆ ಕನ್ನಡಾಂಬೆ ಮತ್ತು ದಿವಂಗತ ನಟ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಗಳನ್ನ ಒಳಗೊಂಡಂತಹ ಬೆಳ್ಳಿ ರಥದ ಮೆರವಣಿಗೆಯು ನೆರೆದಿದ್ದವರ ಗಮನವನ್ನ ಸೆಳೆಯಿತು. ಈ ಕಾರ್ಯಕ್ರಮವು ಕನ್ನಡ ನಾಡು, ನುಡಿ ಮತ್ತು ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಲ್ಲಿ ಸಮಿತಿಯು ಬದ್ಧತೆಯನ್ನ ಸಾರಿತು. ಕನ್ನಡ ಭವನದಲ್ಲಿ ಆಯೋಜಿಸಲಾಗಿದ್ದಂತಹ ವೇದಿಕೆ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿದಂತಹ ಗಣ್ಯ ವ್ಯಕ್ತಿಗಳನ್ನ ಜಿಲ್ಲಾ ಕನ್ನಡ ಪರಿಷತ್ ಅಥವಾ ಜಿಲ್ಲಾ ಕನ್ನಡ ಪ್ರಶಸ್ತಿ ಮತ್ತು ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನ ನೀಡಿ ಗೌರವಿಸಲಾಯಿತು. ಸಾಮಾಜಿಕ ಮಾಧ್ಯಮ, ಸಾಹಿತ್ಯ ಅಂದ್ರೆ ಸಾಮಾಜಿಕ ನ್ಯಾಯ ನ್ಯಾಯ ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ನೀತಿಯ ಅಂತರದಲ್ಲಿ ಕೆಲಸ ಮಾಡ್ತಾ ಇರೋರಿಗೆ ಮಾಧ್ಯಮದಲ್ಲಿ, ಸಾಹಿತ್ಯದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರನ್ನ ಗುರುತಿಸಿ ಸನ್ಮಾನಿಸಲಾಯಿತು. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಗಣ್ಯರು ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ಕರ್ನಾಟಕ ರಕ್ಷಣಾ ಸಮಿತಿಯ ಕಾರ್ಯವನ್ನ ಶ್ಲಾಘಿಸಿದರು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸಾಮಾಜಿಕ ಕಳಕಳಿ ಮತ್ತು ಮಾನವೀಯ ಮೌಲ್ಯಗಳನ್ನ ಸ್ಮರಿಸಲಾಯಿತು. ಟಿ ಶ್ರೀನಿವಾಸಪ್ಪ ಸಾಮಾಜಿಕ ಕ್ಷೇತ್ರ, ನಾರಾಯಣಸ್ವಾಮಿ ಮಾಧ್ಯಮ, ವರದಿ ವರದರಾಜು ಚಿತ್ರ ಸಾಹಿತ್ಯ, ರವಿಕುಮಾರ್ ಮತ್ತು ನಾರಾಯಣಸ್ವಾಮಿ ಮಾಧ್ಯಮ ಕ್ಷೇತ್ರ, ಮತ್ತೋರ್ವರು ನಾರಾಯಣ ಸ್ವಾಮಿ ಅಂತ ಚಳುವಳಿ ಕ್ಷೇತ್ರದಿಂದ ಅಂದ್ರೆ ಹೋರಾಟಗಾರರಂತೆ ಅವರು, ವೆಂಕಟೇಶಪ್ಪ ಹನುಮಂತ ಶಿಕ್ಷಣ ಕ್ಷೇತ್ರದಿಂದ, ಗಾಯತ್ರಿ ಅವರು ಸಂಗೀತ ಕ್ಷೇತ್ರದಿಂದ, ಗಾಯತ್ರಿ ಮಹಾಲಿಂಗಯ್ಯ ಮಠದ್ ಇವರುಗಳು ಸಂಗೀತ ವಿಭಾಗದಿಂದ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಶ್ರೀನಿವಾಸ್ ಛಾಯಾಗ್ರಹಣ ಸೇರಿದಂತೆ ಹಲವು ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ವೇದಿಕೆಯಲ್ಲಿ ಮಾತನಾಡಿದಂತಹ ಗಣ್ಯರು ಜಿಲ್ಲಾಡಳಿತದ ಸಹಕಾರವನ್ನು ಸ್ಮರಿಸಿದ್ರು. ಕನ್ನಡ ಭಾಷೆಯನ್ನ ಕೊಂಡಾಡುವಂತಹ ಚಲನಚಿತ್ರಗಳು ಮತ್ತು ಜಾನಪದ ನೃತ್ಯಗಳು ಪ್ರೇಕ್ಷಕರನ್ನ ರಂಜಿಸಿದ್ವು. ಕಾರ್ಯಕ್ರಮದಲ್ಲಿ ಕನ್ನಡ ಪರ ಹೋರಾಟಗಾರರು, ಅಭಿಮಾನಿಗಳು ಮತ್ತು ಗಣ್ಯರು ಭಾಗವಹಿಸಿದ್ದರು. ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಮೇಲಿನ ಅಭಿಮಾನವನ್ನ ಕಾರ್ಯಕ್ರಮವು ಮತ್ತಷ್ಟು ಹೆಚ್ಚಿಸಿತ್ತು. ಇದೇ ಕಾರ್ಯಕ್ರಮದಲ್ಲಿ Edens News ಸುದ್ದಿವಾಹಿನಿಯ ಚಿಕ್ಕಬಳ್ಳಾಪುರ ವರದಿಗಾರ, ಜಿಲ್ಲಾ ವರದಿಗಾರ ನಾರಾಯಣಸ್ವಾಮಿ ಅವರಿಗೂ ಕೂಡ ಪ್ರಶಸ್ತಿ ಲಭಿಸಿದೆ. ಅಭಿನಂದನೆಗಳು ಸರ್ ತಮಗೂ ಕೂಡ.
ಬೂದಿ ನಾಮ ಕತ್ತಲು ನಿರನಾಮ ಕುಲದಲ್ಲಿ ಕೀಳ್ಯಾವುದು ಮತದಲ್ಲಿ ಮೇಲ್ಯಾವುದು.
ಹ್ಞೂ.
ವರರಾಜ್ ಸರ್ ನೋಡಿ ಈ ಕಡೆ.
ಶ್ರೀನಿವಾಸ್ ಸರ್ ತಲೆ ಎತ್ತಿ.
ವರದಿಗಾರರಾಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಜೊತೆಗೆ ಕಲಾವಿದರು, ಗಾಯಕರು ಹಾಗೂ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವ ಯುವ ಮಿತ್ರ ಶ್ರೀಯುತ ನಾರಾಯಣ ಸ್ವಾಮಿ ಎನ್ ರವರಿಗೆ ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ರಾಜ್ಯೋತ್ಸವ.